ಲೋ ಗಿರೀಶ, ನನಗೆ ಲಡ್ಡು ಕೊಡು. ನಿನ್ ಕೈಯಲ್ಲಿ ಎಷ್ಟು ಲಡ್ಡು ಇದೆ? ಒಂದೇ ಒಂದ್ ಲಡ್ಡು ಕೊಡು, ತಿಂತೀನಿ. ಇಲ್ಲ ಇಲ್ಲ, ಇದೆಲ್ಲ ನನ್ ಲಡ್ಡು. ಇದ್ ಕೊಟ್ಟಿದ್ ಅಜ್ಜಿ ನನಗೆ ಅಂತ. ನೀನ್ ಬೇಕಾದ್ರೆ ನನಗೆ ಒಂದ್ ಚಂಪಾ ಕಲಿ ಕೊಡೆ. ನೀನ್ ಲಡ್ಡು ಕೊಡಲ್ಲ ಅಂದ್ರೆ ನಾನ್ ಯಾಕೆ ಚಂಪಾ ಕಲಿ ಕೊಡ್ಬೇಕು? ನಾನು ಕೊಡಲ್ಲ, ಹೋಗ. ನೀನೊಬ್ನೇ ಆ ಲಡ್ಡು ತಿಂದು ಡುಮ್ಮ ತರ ಆಗು. ನನಗೆ ಚಂಪಾ ಕಲಿ ತಿನ್ಬೇಕಂತ ಆಸೆ ಆಗ್ತಿದೆ. ಒಂದ್ ಕೆಲ್ಸ ಮಾಡೋಣ, ನಾನ್ ನಿನಗೆ ಒಂದೇ ಒಂದ್ ಲಡ್ಡು ಕೊಡ್ತೀನಿ, ನೀನ್ ನನಗ್ ಚಂಪಾ ಕಲಿ ಕೊಡು. ಸರಿ ತಗೋ, ಒಂದ್ ಲಡ್ಡು ಕೊಡ್ತೀನಿ. ಲೋ ಗಿರೀಶ, ಅಜ್ಜಿ ಮದ್ವೆ ಮನೆಯಿಂದ ಈ ಸ್ವೀಟ್ನೆಲ್ಲ ಎತ್ಕೊಂಡ್ ಬಂದಿದೆ. ಆದ್ರೆ ಇದನ್ನೇ ತಿಂದು ತಿಂದು ವಾಂತಿ ಬಂದಂಗ ಆಗ್ತಿದೆ ಅಲ್ವೇನೋ? ನಂಗಂತೂ ಚಂಪಾಕಲಿ, ಒಬ್ಬಟ್ಟು, ಲಡ್ಡು ತಿಂದು ಬೋರ್ ಆಗೋಯ್ತು. ಏನಾದ್ರೂ ಟೇಸ್ಟಿಯಾಗಿ ಖಾರ ಖಾರವಾಗಿ ತಿನ್ಬೇಕು ಅನ್ನಿಸ್ತಿದೆ ಅಲ್ವೇನೋ ಗಿರೀಶ? ಅಯ್ಯೋ ಹ್ಞೂ ಕಣೆ ಚುಪ್ಪಿ, ನಾನು ಅದನ್ನೇ ಹೇಳಕ್ ಬಂದೆ. ಅಯ್ಯೋ ಬಿಡು, ಈ ಲಡ್ಡು ಚಂಪಕಲಿನೆಲ್ಲ ತಗೊಂಡೋಗ್ ನಾಯಿಗೆ ಹಾಕನ ಬಿಡು. ನಂಗಂತೂ ಇದು ತಿಂದು ತಿಂದು ಬೋರ್ ಆಯ್ತು. ಅಜ್ಜಿ ಏನಾರು ತಿಂಡಿ ತಗೋಬ ತಿಂಡಿ ತಗೋಬ ಅಂತ ಹೇಳಿದ್ರೆ, ನಮ್ಮನೆ ಅಜ್ಜಿ ಯಾವ್ದಾರು ಮದ್ವೆಗೆ ಹೋದ್ರೆ ಅಲ್ಲಿರೋ ಬರೋ ತಿಂಡಿನೆಲ್ಲ ತುಂಬ್ಕೊಂಡ್ ಬರುತ್ತೆ. ಅಂಗಡಿ ತಿಂಡಿ, ಬೇಕ್ರಿ ತಿಂಡಿ ತಂದ್ಕೊಡು ಅಂದ್ರೆ ಇವನ್ನೇ ತಂದ್ಕೊಡುತ್ತೆ. ಅದಕ್ಕೆ ನಂಗಂತೂ ತಿಂದು ಬೋರ್ ಆಯ್ತು ಕಣೆ. ಬೇಕಾದ್ರೆ ಈ ಲಡ್ಡು ಚಂಪಕಲಿ ಎಲ್ಲ ನೀನೇ ತಿನ್ನು. ನಂಗೆ ಯಾಕೋ ಗಂಟ್ಲತ್ರ ಇದೆ ಈ ಲಡ್ಡು, ವಾಂತಿ ಬರಂಗ್ ಆಗ್ತಿದೆ. ಏನಾರು ಖಾರ ಖಾರವಾಗಿ ತಿಂದ್ರೆ ಒಳ್ಳೆ ಚೆನ್ನಾಗ್ ಅನಿಸ್ತಿತ್ತು ಅಲ್ವಾ? ಬಾ, ಅಮ್ಮನ ಹತ್ರ ಹೇಳಿ ಒಂಚೂರು ಬಜ್ಜಿನ ಏನಾದ್ರೂ ಮಾಡಿಸ್ಕೊಳ್ಳೋಣ. ಒಳ್ಳೆ ಐಡಿಯಾ ಕಣ. ಖಾರ ಖಾರವಾಗಿ ಬಜ್ಜಿ ತಿಂದ್ರೆ ಚೆನ್ನಾಗಿರುತ್ತಲ್ವಾ?
ಸುಬ್ಬಿ, ಪಾಪ ಬೀಗರಿಗೆ ಸಂಜೆ ಆದ್ರೂ ಕಾಪಿನೇ ಕೊಟ್ಟಿಲ್ವಲ್ಲ ಮರೈತಿ. ಹ್ಞೂ, ನೀನ್ ಮಾಡೋ ಒಳ್ಳೆ ಫಿಲ್ಟರ್ ಕಾಪಿ ಮಾಡ್ಕೊಡೆ. ಹ್ಞೂ, ನಮ್ ಬೀಗ್ರು ಇಂಪ್ರೆಸ್ ಆಗ್ಬಿಡ್ಬೇಕು ನೀನ್ ಮಾಡಿದ ಕಾಪಿ ಕುಡ್ದು. ಅಯ್ಯೋ ನಿಮ್ಮ ಸುಮ್ನಿರಿ, ನಾನೇನ್ ಕಾಪಿ ಮಾಡ್ಕೊಡೋದು? ಮಲ್ಲಿ ಹೊಸ್ದಾಗ್ ಕಾಪಿ ಮಾಡೋದ್ ಕಲ್ತಿದ್ದಾಳೆ. ಅವ್ರ ಮಗಳೇ ಕಾಪಿ ಮಾಡ್ಕೊಟ್ರೆ ಅವ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ಅಯ್ಯೋ ದೇವ್ರೆ, ನಿಜವಾಗ್ಲೂ ಮಲ್ಲಿ ಕಾಫಿ ಮಾಡೋದ್ ಕಲ್ತಿದ್ದಾಳ? ಹೌದು ಅಮ್ಮ, ನನಗೆ ಹೊಸ್ದಾಗ್ ಅತ್ತೆ ಕಾಫಿ ಹೇಗ್ ಮಾಡೋದು ಅಂತ ತೋರಿಸ್ಕೊಟ್ರು. ಫಿಲ್ಟ್ರಲ್ಲಿ ಫಿಲ್ಟರ್ ಆಗಿರೋ ಕಾಫಿ ಇರುತ್ತಾ, ಹಾಲನ್ನು ಕುದಿಸ್ಬಿಟ್ಟು ಸಕ್ಕರೆ ಮತ್ತೆ ಕಾಫಿ ಡಿಕಾಕ್ಷನ್ ಹಾಕಿ ಮಿಕ್ಸ್ ಮಾಡಿ ಎತ್ತು ಹುಯ್ದ್ರೆ ನೊರೆ ನೊರೆಯಾಗಿರೋ ಫಿಲ್ಟರ್ ಕಾಫಿ ರೆಡಿ ಆಗುತ್ತೆ. ಒಂದ್ ನಿಮಿಷದಲ್ಲಿ ನಾನು ನಮ್ಮ ಕೈಯಾರೆ ನಿಮಗೆ ಮಾಡ್ಕೊಡ್ತೀನಿ ರೀ. ಫಸ್ಟ್ ಟೈಮ್ ಕಾಫಿ ಮಾಡಿದ್ದೆ ಗೊತ್ತಾ, ಎಷ್ಟು ಚೆನ್ನಾಗಿತ್ತು. ಇವತ್ತು ಅದೇ ತರ ಮಾಡ್ಕೊಡ್ತೀನಿ. <laughs> ನಂಗಂತೂ ತುಂಬಾ ಖುಷಿ ಆಗ್ತಿದೆ ಕಣೆ ಮಲ್ಲಿ. ಹ್ಮ್, ನಮ್ಮನೇಲಿದ್ದಾಗ್ಲೇ ಒಂಥರ ಇದ್ದೆ, ಇಲ್ಲಿ ಇವ್ರ ಮನೆಗೆ ಬಂದೇ ಒಂಥರ ಬದಲಾಗಿದೆಯಾ. ಒಳ್ಳೆ ಬದಲಾವಣೆ. ನಂಗಂತೂ ಬಹಳ ಖುಷಿ ಆಗ್ತಿದೆ ನಿನ್ನ ನೋಡಿ. ಓ ಪಿಂಕಿ ಇಲ್ಲೇ ಬಂದಲೆ. ಹ್ಮ್, ಮಲ್ಲಿ ಇವಾಗ ಎಲ್ಲರಿಗೋಸ್ಕರ ಕಾಪಿ ಮಾಡ್ಕೊ ಬರ್ತಾಳೆ. ನೀನು ನಮ್ಮೆಲ್ಲರಿಗೋಸ್ಕರ ಬಿಸಿ ಬಿಸಿ ಬಜ್ಜಿ ಮಾಡ್ಕೊ ಬರೇ. ಆರ್ವಾಗಿರೋ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊ ಬಾ ಹೋಗು.
ಅತ್ತೆ, ಬಜ್ಜಿ ಮಾಡಕ್ಕೆ ಮೆಣಸಿನ್ಕಾಯಿ ಖಾಲಿ ಆಗಿದೆ ಅತ್ತೆ.
ಓ, ಮೆಣಸಿನ್ಕಾಯಿ ಇಲ್ವಾ? ಅಯ್ಯೋ ಬಿಡು ಅತ್ಲಾಗಿ, ಹೋಗು ಈರುಳ್ಳಿ ಬಜ್ಜಿ ಮಾಡ್ಕೊ ಬಾ. ಈರುಳ್ಳಿ ಬಜ್ಜಿನೂ ಒಳ್ಳೆ ಚೆನ್ನಾಗಿ ಮಾಡ್ತೀಯ ನೀನು. ಹೋಗಿ ಈರುಳ್ಳಿ ಬಜ್ಜಿ ಮಾಡ್ಕೊ ಬಾ ಎಲ್ಲರಿಗೋಸ್ಕರ. ಅದಕ್ಕೊಂಚೂರು ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಕು, ಖಾರ ಖಾರ ಆಗ್ಬೇಕು.
ಈರುಳ್ಳಿ ರೇಟು 150 ರೂಪಾಯಿ. ಅದಕ್ಕೆ ನಾನು ಮಾರ್ಕೆಟಿಂದ ಈರುಳ್ಳಿನೇ ತಂದಿಲ್ಲ.
ಈರುಳ್ಳಿನೇ ಇಲ್ದಂಗೆ ಎಲ್ಲ ಅಡ್ಗೆ ಮಾಡ್ತೀನಿ ಅತ್ತೆ, ಈರುಳ್ಳಿ ಬಜ್ಜಿ ಮಾಡಕ್ಕಾಗಲ್ಲ ಬಿಡಿ.
<laughs> ಅದು ಈರುಳ್ಳಿ ರೇಟ್ ಜಾಸ್ತಿ ಆದಾಗ ನಮ್ಮನೇಲಿ ಸ್ವಲ್ಪ ಈರುಳ್ಳಿ ತರಲ್ವಾ, ಹಂಗಾಗಿ ಈರುಳ್ಳಿ ಇಲ್ಲ ಬಿಡಿ, ಹೋಗ್ಲಿ. ಹಂಗೆ ಆಲೂಗೆಡ್ಡೆ ಉತ್ರು ಸಾಕಿ ಆಲೂಗೆಡ್ಡೆ ಬಜ್ಜಿ ಮಾಡೋಕೆ ಮರೈತಿ ನೀನ್ ಹಂಗಾರೆ.
ಅಯ್ಯೋ ಅತ್ತೆ, ಆಲೂಗೆಡ್ಡೆ ಇತ್ತು ಅತ್ತೆ, ಅದ್ ಹಾಳು ಬಡ್ಕಿ ಇಲಿ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಇರೋ ಬರ ಆಲೂಗೆಡ್ಡೆನೆಲ್ಲ ತಿನ್ಕೊಂಡು ಹೋಗ್ಬಿಟ್ಟಿದೆ. ಅದ್ರ ಬಾಯಿ ಎಷ್ಟು ಮಣ್ಬಿಡ, ಹಿಂಗೆ ಮನೆಗ್ ನುಗ್ಬಿಡುತ್ತೆ ಆ ಇಲಿ, ಚೆನ್ನಾಗಿ ತಿನ್ಕೊಂಡು ಹೋಗುತ್ತೆ ಬೈ ತಿನ್ನಂಗೆ. ಬಿಡಿ, ಆಲೂಗೆಡ್ಡೆನೇ ಇಲ್ಲ, ಆಲೂಗೆಡ್ಡೆ ಬಜ್ಜಿ ಮಾಡಕ್ಕಾಗಲ್ಲ.
ಓ, ಎಂತ ಮಾಡೋದು ಮತ್ತೆ? ಆಲೂಗೆಡ್ಡೆ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಈರುಳ್ಳಿ ರೇಟ್ ಜಾಸ್ತಿ ಅಂತ ಈರುಳ್ಳಿನೇ ತಂದಿಲ್ಲ. ಹ್ಞೂ, ಎಂಥದ್ರಲ್ಲಿ ಬಜ್ಜಿ ಮಾಡಿದ್ರ? ಓ, ಗೊತ್ತಾಯ್ತು ಬಿಡು. ಏ, ಅಲ್ಲೇ ಹಿತ್ಲುಗಡೆ ಬಾಳೆಗೊನೆ ಇದಾವಲ್ಲ, ಅದರಲ್ಲಿ ಬಾಳೆಕಾಯಿ ಕಿತ್ಕ ಬಂದು ಅದನ್ನಾದ್ರೂ ಬಜ್ಜಿ ಮಾಡಿದ್ರಾಯ್ತು. ಹೋಗು ಹೋಗು. ಈಗ ಬಾಳೆಕಾಯಿ ಇಲ್ಲ ಅಂತ ಹೇಳ್ಬೇಡ, ನಾನು ಕಣ್ಣಾರೆ ನೋಡಿದೀನಿ ಬಾಳೆಕಾಯಿನ, ಹೋಗ್ ಕಿತ್ಕ ಬಾ.
ಅತ್ತೆ, ಬಾಳೆಕಾಯಿ ಏನೋ ಇದೆ, ಆದ್ರೆ ನಾನ್ ನಿಮಗೆ ಹೇಳೋದೇ ಮರ್ತೋದೆ ನೋಡಿ. ಮನೇಲಿ ಇದ್ದಿದ್ ಕಡ್ಲೆ ಹಿಟ್ಟನ್ನೆಲ್ಲ ಮೊನ್ನೆನೇ ನಾವು ಬಜ್ಜಿ ಮಾಡ್ಕೊಂಡ್ ತಿಂದ್ವಲ್ಲ ಅತ್ತೆ, ಮನೇಲಿ ಕಡ್ಲೆ ಹಿಟ್ಟೇ ಇಲ್ಲ.
ಅಯ್ಯೋ ನಿನ್ ಬಾಯಿಗಿಷ್ಟು, ಇಷ್ಟೊತ್ತು ಈರುಳ್ಳಿ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ದಳು. ಫಸ್ಟೇ ಹೇಳ್ಬೇಕು ತಾನೆ ಕಡಲೆ ಹಿಟ್ಟು ಇಲ್ಲ ಅಂತ. ಇಷ್ಟುದ ಮಾತಾಡ್ದೆ ಬರೀ ಬಜ್ಜಿಗೋಸ್ಕರ. ಬಿಡತ್ಲಕ್ ಸಾಯ್ಲಿ. ಅತ್ಲಕ್ ತಮಣಿ ಕೈಲಿ ಹೇಳಿ ಪಾನಿಪುರಿನೇ ತರಿಸ್ತೀನಿ ಖಾರವಾಗಿ ಕಾಫಿ ಜೊತೆ ತಿನ್ನಕ್ಕೆ. ಹ್ಞೂ ತಮಣಿ, ಬಜ್ಜಿ ಮಾಡು ಅಂತ ಹೇಳ್ತು ಕೈಲಕ್ಕಣ. ಈ ಪಿಂಕಿ ಇವತ್ತು ಬಜ್ಜಿ ಮಾಡಲ್ಲ ಬಿಡು, ಏನಾದ್ರೂ ಒಂದು ಹೇಳ್ತಾಳ ಅದಿಲ್ಲ ಇದಿಲ್ಲ ಅಂತ. ಇವಾಗ ನೀ ಕಡಲೆ ಹಿಟ್ಟು ತಂದು ಕೊಟ್ಟಾದ್ಮೇಲೆ ಆಮೇಲೆ ಇನ್ನೊಂದೇನೋ ಇಲ್ಲ, ಸೋಡಾ ಪುಡಿ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಎಣ್ಣೆ ಇಲ್ಲ ಅಂತೇಳಿ ನಂಗೆ ಗೊತ್ತು. ಅವಳು ಯಾಕೋ ಬಜ್ಜಿ ಇವತ್ತು ಮಾಡೋದ್ ಕಾಣಲ್ಲ. ಹೋಗ ಅತ್ಲಾಗಿ ಪಾನಿಪುರಿ ತಗೋಬಾತ್ಲಾಗ ಬೀಗ್ರಿಗೆ ಪಾಪ ಕಾಫಿ ಜೊತೆ ತಿನ್ನಕ್ಕೆ. ಹೌದು ಹೌದು, ಇಲ್ಲಿ ಸಿಗೋ ಪಾನಿಪುರಿ ತುಂಬಾ ಚೆನ್ನಾಗಿರುತ್ತೆ. ನಾನು ಕಾಫಿ ಮಾಡ್ತೀನಿ, ತಮಣಿ ಹೋಗಿ ಪಾನಿಪುರಿ ತಗೋ ಬರ್ತಾರೆ.
ಸರಿ ಕಣೆ ಅಮ್ಮ, ಆಯ್ತು, ಈಗಲೇ ಹೋಗಿ ಪಾನಿಪುರಿ ತರ್ತೀನಿ ಇರು. ಓ ಅಮ್ಮ, ಇಲ್ಲೇ ಬಂದೇನೆ ಅಮ್ಮ. ನಾನು ಮತ್ತೆ ಚುಪ್ಪಿ ಈ ಸ್ವೀಟನ್ನೆಲ್ಲ ತಿಂದು ಬೋರ್ ಆಯ್ತಾ, ಅದಕ್ಕೇನೆ ಬಜ್ಜಿ ಏನಾದ್ರೂ ಮಾಡ್ಕೊಡೆ ಅಮ್ಮ. ಅಯ್ಯೋ ಗಿರೀಶ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ, ಬಜ್ಜಿ ಬೇಕಂತೆ ಬಜ್ಜಿ. ಇವಾಗ ನಾನು ಹೋಗಿ ಅಡಿಗೆ ಮನೇಲಿ ಹೋಗಿ ಇರೋದು ಕಡಲೆ ಹಿಟ್ಟು ಮೆಣಸಿನ್ಕಾಯಿನೆಲ್ಲ ಔಸಿಡ್ಬೇಕು. ಈಗಾಗ್ಲೇ ಅಲ್ಲಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಬಂದೀನಿ. ಬಜ್ಜಿ ಮಾಡ್ಕೊಡು ಅಂತ ಹೇಳಕ್ ಬಂದ. ಅಲ್ಲಿ ನಿಮ್ಮ ಅಪ್ಪ ಮಾರ್ಕೆಟಿಗೆ ಹೋಗಿದೆ ಪಾನಿಪುರಿ ತಿನ್ನಕ್ಕೆ. ಹೋಗಿ ಹೋಗಿ, ಅಲ್ಲಿ ತರ ಪಾನಿಪುರಿನೆಲ್ಲ ಚೆನ್ನಾಗಿ ತಿನ್ನೋಗಿ, ಬಜ್ಜಿ ಬಜ್ಜಿ ಅಂತೆಲ್ಲ ಕೇಳ್ಬೇಡಿ. ಈ ಪಾನಿಪುರಿನ? ಅಯ್ಯೋ, ಒಳ್ಳೆ ಚಾನ್ಸ್ ಲೇ ಚುಪ್ಪಿ, ನಡಿ, ಅಲ್ಲಿ ತರ ಪಾನಿಪುರಿನೆಲ್ಲ ಚೆನ್ನಾಗಿ ತಿಂದು ಮುಗಿಸ್ಬಿಡೋಣ. ನಾನ್ ಗಿರೀಶನ್ಗಿಂತ ಫಸ್ಟ್ ಎಲ್ಲ ಪಾನಿಪುರಿ ತಿನ್ಬಿಡ್ತೀನಿ. ಏ ಪಾನಿಪುರಿ ಪಾನಿಪುರಿ ನಾನ್ ತಿಂತೀನಿ. ಅಯ್ಯೋ ನಿಮ್ಮ, ಈ ಸ್ವೀಟನ್ನೆಲ್ಲ ಹಿಂಗ್ ಬಿಸಾಕ್ ಹೋದ್ರಲ್ರು. ನೀಟಾಗಿ ಫ್ರಿಡ್ಜ್ ಅಲ್ಲಿ ಎತ್ತಿಟ್ರೆ ನಾಳೆ ನಾಡಿದ್ದು ಇಟ್ಕೊಂಡ್ ತಿನ್ಬೋದು. ಆ, ಪಾನಿಪುರಿ ತಂದ. ಓ, ಮಕ್ಳೆರಡು ಪಾನಿಪುರಿ ಅಂತ ಕೂಡಲೇ ಇಲ್ಲಿಗೆ ಬಂದಿದಾವೆ. ನಿಮಗೆ ಹೆಂಗ್ರೋ ಗೊತ್ತಾಯ್ತು ಪಾನಿಪುರಿ ಅಂತ? ಏ ಅಪ್ಪ, ಅಮ್ಮ ಗಡಿಬಿಡಿಯಿಂದ ಅಡ್ಗೆ ಮನೆ ಕಡೆ ಓಡೋಗ್ತಿತ್ತು, ಕಡ್ಲೆ ಹಿಟ್ಟು ಮೆಣಸಿನ್ಕಾಯಿನೆಲ್ಲ ಬಚ್ಚಿಡಕ್ಕೆ. ಆವಾಗ ನೀನ್ ಪಾನಿಪುರಿ ತರಕ್ ಹೋಗಿದೀಯಾ ಅಂತ ಹೇಳ್ತು.
ಅಯ್ಯೋ, ಅವಳ ಬಾಯಿಗಲೆಯ, ಕಡ್ಲೆ ಹಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಡ್ಗೆ ಮನೆಗೆಲ್ಲ ಔಸಿಡಕ್ ಹೋಗಿದ್ದಾಳ. ಅವಳ ನ್ಯಾಲಿಗ್ ಬೇಡ. ಪಿಂಕಿ ಕೊಡ್ದಂಗ್ ನಾವೆಲ್ಲ ಪಾನಿಪುರಿ ತಿನ್ನೋಣ ಬನ್ನಿ. ಅವಳಿಗೆ ಒಂದೇ ಒಂದ್ ಪ್ಲೇಟ್ ಪಾನಿಪುರಿನೂ ಕೊಡೋದ್ ಬೇಡ, ಒಂದ್ ಪಾನಿಪುರಿನೂ ಕೊಡೋದ್ ಬೇಡ. ಕೊಡಿ ಈ ಪಾನಿಪುರಿನ, ನಾನು ಎಲ್ಲರಿಗೂ ಹಂಚ್ಬಿಟ್ಟು ಪ್ಲೇಟಲ್ಲಿ ತಗೊಬರ್ತೀನಿ.
ಏ ಚುಪ್ಪಿ, ಚೆನ್ನಾಗಿ ಜಮಾಯಿಸ್ಬಿಡೋಣ ಪಾನಿಪುರಿನ ತಿಂದು.
ತಗೊಳ್ಳಿ, ಎಲ್ಲರಿಗೂ ಇಲ್ಲೇ ನಾನು ಗೋಲ್ಗಪ್ಪ ಪಾನಿಪುರಿ ಮಾಡ್ಕೊಡ್ತೀನಿ. ಬನ್ನಿ, ಎಲ್ಲರೂ ತಿನ್ನೋಣ.
ಆಂಟಿ, ಆಂಟಿ, ಇರಿ ಇರಿ, ಒಂದ್ ನಿಮಿಷ. ಇದು ತುಂಬಾ ಸ್ಪೈಸಿ ಸ್ಪೈಸಿ ಇರುತ್ತೆ. ಫಸ್ಟ್ ನಾನು ಮತ್ತೆ ಚುಪ್ಪಿ ತಿಂದು ಟೇಸ್ಟ್ ನೋಡ್ತೀವಿ. ಆಮೇಲೆ ಉಪ್ಪು ಹಾಕ್ಬೇಕಾ ಖಾರ ಹಾಕ್ಬೇಕಾ ಅಂತ ಹೇಳ್ತೀವಿ. ಆಮೇಲೆ ನೋಡಿದ್ರಾಯ್ತು. ಕೊಡಿ ಇದನ್ನೆಲ್ಲ ನಮಗೆ. ಫಸ್ಟ್ ನಾವು ಟೇಸ್ಟ್ ನೋಡಿ ಹೇಳ್ತೀವಿ. ನೀನೊಂದ್ ಟೇಸ್ಟ್ ನೋಡು ಹೆಂಗಿದೆ ಅಂತ.
ಹ್ಞೂ ಕಣೋ ಗಿರೀಶ, ಇರು, ನಾನೊಂದು ಟೇಸ್ಟ್ ನೋಡ್ತೀನಿ, ನೀನೊಂದು ಟೇಸ್ಟ್ ನೋಡು.
ನಮ್ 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 ನಮ್. ಚೆನ್ನಾಗಿದೆ, ಚೆನ್ನಾಗಿದೆ. ಇನ್ನೊಂದೆರಡು ಟೇಸ್ಟ್ ನೋಡು. ಆ ಕಟ್ಟ ಮಿಟ್ಟ ಚಟ್ನಿ ಮತ್ತೆ ಈ ಖಾರ ಚಟ್ನಿ ಎರಡರಲ್ಲೂ ಟೇಸ್ಟ್ ನೋಡಿ ನೋಡು ಹೆಂಗಿದೆ ಅಂತ. ನನಗೆ ಕಟ್ಟ ಮಿಟ್ಟ ಚಟ್ನಿ ಇಷ್ಟ, ನಾನು ಅದ್ರಲ್ಲಿ ತಿಂತೀನಿ. ನೀ ಖಾರ ಚಟ್ನಿ ತಿನ್ ನೋಡು, ಆಯ್ತಾ? ಬೇಗ ಬೇಗ ತಿನ್ನು ಹುಚ್ಚುಪ್ಪಿ. ಬೇಗ ಬೇಗ ಒಂದು ಎರಡು ಅನ್ಕೊಂಡು ಎಲ್ಲ ತಿಂದಾಕ್ಬಿಡು. ನಾನು ತಿಂತೀನಿ.
ñಮ್ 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 ñಮ್.
ಒಂದು ಒಂದು ಅಂತ ತಿಂತ ಎಲ್ಲ ಖಾಲಿ ಆಗೋಯ್ತು. ಬಾರಿ ಚುಪ್ಪಿ, ಇವಾಗ ನಾವು ಆಟ ಆಡೋಣ. ಹೊಟ್ಟೆ ತುಂಬ್ತಾಯ್ತಲ್ಲ, ಈಗ ಚೆನ್ನಾಗಿ ಕರಗ್ಸಕ್ಕೆ ಆಟ ಆಡೋಣ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ ಬಾಯಿಗಲೆಯ, ಮನೆ ಮಂದಿಗೆಲ್ಲ ತಂದಿದ್ ಪಾನಿಪುರಿನ ಇಬ್ರೇ ತಿಂದಿ ತೇಗ್ಬಿಟ್ರಲ್ರು. ಇವಾಗ ನಾವೇನ್ರೋ ತಿನ್ನೋದು?
ಅಜ್ಜಿ, ಅದು ಟೇಸ್ಟ್ ನೋಡ್ತಾ ನೋಡ್ತಾ ಎಲ್ಲ ತಿಂದಾಕ್ಬಿಟ್ವಿ. ಹೋಗ್ಲಿ ಬಿಡು, ಇವಾಗ ಅಪ್ಪ ಹೋಗಿ ಅಂಗಡಿಯಿಂದ ಹೊಸ ಪಾನಿಪುರಿ ತರುತ್ತೆ, ಅದನ್ನ ನೀವೆಲ್ಲ ತಿನ್ನಿ. ನಂಗಂತೂ ಹೊಟ್ಟೆ ತುಂಬೋಯ್ತಪ್ಪ. ನಾವೀಗ ಆಟ ಆಡಕ್ ಹೋಗ್ತೀವಿ.
ಅಯ್ಯೋ ಬಕಾಸುರ್ಗಳ, ಇರಬರ ಪಾನಿಪುರಿ ಎಲ್ಲ ತಿಂದ್ರು. ನಾವು ಬೀಗ್ರಿಗೋಸ್ಕರ ತರ್ಸಿದ್ರೆ ನೀವೇ ತಿಂದಾಕ್ಬಿಟ್ರಲ್ರು. ಓ, ಹೋಗೋಗಿ ಇಲ್ಲಿಂದ, ಇಲ್ಲೇ ಇದ್ರೆ ಚೊಚ್ಚಾಕ್ಬಿಡ್ತೀನಿ ನಿಮ್ಮಿಬ್ರಿಗೂ. ತಮಣಿ, ಹೋಗ ಅತ್ಲಾಗಿ, ಇನ್ನೊಂದ್ ಎರಡು ಪ್ಲೇಟ್ ತಗೋಬರ. ಪಾಪ ಬೀಗ್ರು ಬಾಯ್ ಬಾಯ್ ನೋಡ್ತಿದ್ರು ನೋಡು, ತಿನ್ಬೇಕಾರೆ ಮಕ್ಕಳನ್ನೇ. ಅವರಿಗೂ ಆಸೆ ಆಗಿ ಬಾಯಿ ನೀರ್ ಬರ್ತಿರುತ್ತೆ. ಹೋಗು ತಗೋಬಾ, ಎಲ್ಲರೂ ತಿನ್ನೋಣ. ಇವು ಎರಡಕ್ಕೆ ಮಾತ್ರ ಕೊಡೋದ್ ಬೇಡ ಮತ್ತೆ. ನೋಡಿದ್ರಲ್ಲ ಮರ್ರೆ, ನಮ್ಮನೆ ಬಕಾಸುರ್ ಮಕ್ಕಳು ಹೆಂಗ್ ತಿಂದಾಕ್ಬಿಟ್ರು ಎಲ್ಲ ಅಂತ. ಅಯ್ಯೋ ಹೋಗ್ಲಿ ಬಿಡಿ ಅತ್ಲಾಗಿ, ಮತ್ ಅನ್ಕೊಂಡ್ ತಿಂದ್ರಾಯ್ತು. ನೋಡಿ ಬೀಗ್ರುಗಳು ಹೆಂಗ್ ಬಾಯ್ ಬಾಯ್ ಬಿಡ್ತೀಯಾರೆ. ಸಾವುಕಾರರುಗಳಾದ್ರೇನು, ರೋಡಲ್ಲಿ ಸಿಗೋ ಪಾನಿಪುರಿ ಅಂದ್ರೆ ಎಲ್ಲರಿಗೂ ಇಷ್ಟನೇ. ನಿಮಗೂ ಎಷ್ಟು ಪಾನಿಪುರಿ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಆಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.